ಜನ ಮತ್ತು ಜಾನುವಾರುಗಳಿಗೂ ಸ್ಪಂದಿಸದ ಸಂಸದ ಜೋಶಿಯನ್ನು ಸೋಲಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವಿನೋದ್ ಅಸೂಟಿಗೆ ಆಶೀರ್ವದಿಸಿ ಶಿಗ್ಗಾಂವ್ ತಾಲೂಕು ಬ್ಲಾಕ್ ಕಾಂಗ್ರೆಸ್ ವಕ್ತಾರ ಮಂಜುನಾಥ್ ಮಣ್ಣಣ್ಣವರ್ ಮತಕ್ಷೇತ್ರದ ಮತದಾರರಲ್ಲಿ ಕೈಮುಗಿದು ಮನವಿ ಮಾಡಿದರು. ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೇವಲ ರಾಜಕಾರಣ, ದ್ವೇಷ ರಾಜಕಾರಣ, ಅವರಿಗೆ ಮತ ಹಾಕುವ ಲಿಂಗಾಯತ್ ಸಮುದಾಯಕ್ಕೆ ನಿರಂತರ ಸುಳ್ಳು ಭರವಸೆ, ಮೋಸ ಮಾಡಿರುವುದು ಜೊತೆಗೆ ಅಭಿವೃದ್ಧಿ ವಿಚಾರ ಬಂದಾಗ ಶಿಗ್ಗಾಂವಿ ಮತಕ್ಷೇತ್ರಕ್ಕೆ ಇವರ ಕಾರ್ಯ ಶೂನ್ಯ ಶೂನ್ಯ. ಅವರು ಚುನಾವಣೆಯಲ್ಲಿ ಹಂಚುತ್ತಿರುವ ಪುಸ್ತಕದಿಂದಲೇ ತಿಳಿಯುತ್ತದೆ. ರೈತರ ಮಹದಾಯಿ ಯೋಜನೆ ಗೋವಿಂದ. ಶಿಗ್ಗಾಂವಿ ತಾಲೂಕಿನ ಕಡಹಳ್ಳಿ ಗ್ರಾಮದಿಂದ ಬಿಸನಹಳ್ಳಿ ಗ್ರಾಮದವರೆಗೂ ರಾಷ್ಟ್ರೀಯ ಹೆದ್ದಾರಿ ಅವಘಡ, ನೂರಾರು ಅಮಾಯಕರ ಸಾವಾಗಿದ್ದು ಈವರೆಗೂ ಅವಘಡ ತಡೆಗಟ್ಟುವ ಕೆಲಸ ಮಾಡಲಿಲ್ಲ. ಹೀಗಾಗಿ ರಾಷ್ಟ್ರೀಯ ಹೆದ್ದಾರಿ ಕೆಲಸ ಗೋವಿಂದ, ಸ್ಮಾರ್ಟ್ ಸಿಟಿ ಕಾಮಗಾರಿ ಗೋವಿಂದ. ಈ ತರಹ ರೈತರು ಜನರಿಗೆ ಕಣ್ಣಿಗೆ ಮಣ್ಣೆರಚಿ ಯಾರ್ದೋ ಹೆಸರಿನ ಮೇಲೆ ಚುನಾವಣೆ ಸ್ಪರ್ಧಿಸಿ ಸ್ವಂತ ಶಕ್ತಿ ಎಂದು ಇಲ್ಲವೇ ಇಲ್ಲ. ಶಕ್ತಿ ಇದ್ದಿದ್ದರೆ ಮೋದಿ ಹೆಸರು ಮಾಡಿ ಮತ ಹಾಕುವ ಅನ್ನುವ ಪ್ರಶ್ನೆ ಇರಲಿಲ್ಲ. ಇಂತಹ ನಿಷ್ಕಾಳಜಿಯ ಜಾತಿ ವಿರೋಧಿ ಸಂಸದರನ್ನು ಈ ಬಾರಿ ಜನತೆ ತಿರಸ್ಕರಿಸಬೇಕು. ಚುನಾವಣೆಯಲ್ಲಿ ಸೋಲಿಸಿ ಪಾಠ ಕಲಿಸಬೇಕು. ಬದಲಾವಣೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವದಿಸಬೇಕೆಂದು ದಲಿತ ಸಮುದಾಯದ ಪ್ರಭಾವಿ ಮುಖಂಡ ಯಲ್ಲಪ್ಪ ಹರಿಜನ್ ಹಾಗೂ ಬೋವಿ ಸಮಾಜದ ಪ್ರಭಾವಿ ಮುಖಂಡ, ಜಿಲ್ಲಾ ಕಾಂಗ್ರೆಸ್ ಘಟಕದ ಉಪಾಧ್ಯಕ್ಷ ಶಿವಪ್ಪ ಬಂಡಿವಡ್ಡರ್ ಕೂಡ ಜಂಟಿ ಪತ್ರಿಕಾ ಹೇಳಿಕೆಯಲ್ಲಿ ಧಾರವಾಡದ ಮತಕ್ಷೇತ್ರದ ಜನತೆಗೆ ಜೋಶಿಗೆ ಈ ಬಾರಿ ಸೋಲಿಸಿ ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಧಾರವಾಡ ಲೋಕಸಭಾ ಚುನಾವಣೆಯ ರಂಗು ಪಡೆದುಕೊಂಡಿದ್ದು, ಬಿ ಜೆ ಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿಯವರು ಯಾವ ಮುಖ ಇಟ್ಕೊಂಡು ಜನಕ್ಕೆ ಮತ ಕೇಳ್ತಾ ಇದ್ದಾರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿದೆ. ಯಾಕಪ್ಪ ಅಂದ್ರೆ ಇವರು ಮೂರು ನಾಲ್ಕು ಬಾರಿ ಸಂಸದರಾದರೂ ಶಿಗ್ಗಾಂವಿ ಜನ ಎಲ್ಲಿ ಅದಾರ, ಶಿಗ್ಗಾಂವಿ ಕೆಲಸ ಏನಾಗೈತಿ ಅಂತ ಇವತ್ತಿನವರೆಗೂ ಹೇಳಿಲ್ಲ. ಅವರೊಂದು ಪತ್ರಿಕೆ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಇದರೊಳಗೆ ನೋಡಿದ್ರೆ ಹುಬ್ಬಳ್ಳಿ ಧಾರವಾಡ ಬಿಟ್ಟರೆ ಈ ಶಿಗ್ಗಾಂವ್ ತಾಲೂಕಲ್ಲಿ ಬೇರೆ ತಾಲೂಕುಗಳು ಯಾವುದೂ ಏನೂ ಕೆಲಸ ಮಾಡಿಲ್ಲ. ಇದರ ಒಂದು ಬರ್ದಾರ, ಬೊಮ್ಮಾಯಿಯರ ಜೊತೆ ಒಂದು ಫೋಟೋ ಕೊಟ್ಟು ಒಂದು ನಾನು ಇಂಥ ಕೆಲಸ ಮಾಡಿದ್ದೀನಿ ಅಂತ ಹಾಕಿದ್ದಾರೆ. ಈ ಕೆಲಸವೂ ಪೂರ್ಣ ಆಗಿಲ್ಲ. ಹಿಂಗೆ ಜನಕ್ಕೆ, ಸಾರ್ವಜನಿಕ ಮತದಾರರಿಗೆ ಸುಳ್ಳು ಹೇಳಿ, ಸುಳ್ಳು ಹೇಳುವ ಮೂಲಕ ಸಂಸದರಾಗಿಂತ ನಮ್ಮ ಜೋಶಿಯವರು ಅವರ ಅಭಿವೃದ್ಧಿ ಕಾರ್ಯಗಳೇನು ಏನಪ್ಪ ಅಂತೇಳಿ ಜನಕ್ಕೆ ನಾವು ತಿಳಿಸ್ಬೇಕಾಗೈತಿ. ಮೊದಲನೇದಾಗಿ ಇವರು ರೈತ ಒಂದು ನಿರಂತರ ಹೋರಾಟ ನಡೆದರೂ ಈವರೆಗೂ ಉತ್ತರ ಕರ್ನಾಟಕ ಭಾಗದ ಮಹದಾಯಿ ಯೋಜನೆಗೆ ಯಾವುದೇ ಒಂದು ಆ, ಸೂಕ್ತ ಬೆಂಬಲನೂ ಕೊಟ್ಟಿಲ್ಲ. ಅದು ಯೋಜನೆ ಆ, ಮಂಜೂರಾತಿ ಮಾಡಲು ಆಗಿಲ್ಲ. ಇಂತಹ ಸಂಸದರು ಇವರು ಮಹದಾಯಿ ಯೋಜನೆ
ಗೋವಿಂದ,
ಗೋವಿಂದ,
ರಾಷ್ಟ್ರೀಯ ಹೆದ್ದಾರಿ ಕೆಲಸ
ಗೋವಿಂದ,
ಸ್ಮಾರ್ಟ್ ಸಿಟಿ ಇಂಥ ಗೋವಿಂದ ಗೋವಿಂದ ಅಂತೇಳಿ ಕೆಲಸ ಮಾಡಿದಂಥ ಈ ನಮ್ಮ ಜೋಶಿ ಅವರನ್ನು ಈ ಬಾರಿ ಸೋಲಿಸಲೇಬೇಕು.
ಗೋವಿಂದ,
ಜೊತೆಗೆ ಬದಲಾವಣೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವಿನೋದ್ ಅಸೂಟಿ ಅವರಿಗೆ ಆಶೀರ್ವದಿಸುವ ಮೂಲಕ ಈ ಬಾರಿ ಬದಲಾವಣೆ ಮಾಡಬೇಕಂತೇಳಿ ಮತಕ್ಷೇತ್ರದ ಎಲ್ಲ ಮತದಾರರಲ್ಲಿ ನಾವು ಮೂರು ಜನ ಕೈ ಮುಗಿದು ಮನವಿ ಮಾಡಿಕೊಳ್ಳುತ್ತೇವೆ. ಜನಕ್ಕೂ ಆಗದ, ಜಾನುವಾರುಗಳಿಗೂ ಆಗದ ಈ ಸಂಸದರ ಬದಲಾವಣೆ ಅತ್ಯಗತ್ಯ. ಬದಲಾವಣೆಗಾಗಿ ಕೈ ಜೋಡಿಸಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸಿ.
ಗೆಲ್ಲಿಸಿ.
ಅಂತ ಪ್ರಹ್ಲಾದ್ ಜೋಶಿ ಅವರು ಈ ಕ್ಷೇತ್ರದಿಂದ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ನಾಲ್ಕು ಬಾರಿ ಆರಿಸಿದಾರ. ನಾಲ್ಕು ಬಾರಿ ಆರಿಸೋದ್ರು ಎಲ್ಲ ಸುಳ್ಳು ಭರವಸೆ. ಒಂದು ಕ್ಷೇತ್ರದಲ್ಲಿ ಒಂದು ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಬುಕ್ಲೆಟ್ ಮಾಡಿದ್ದು ತಾವೇ ಸ್ವತಃ ಬರೆದಿದ್ದು, ಅದು ಹುಸಿ ಇದೆ, ಸುಳ್ಳಿದೆ. ಮೋದಿಯವ್ರ ಹೆಸರನ್ನು ಹಾಳು ಮಾಡ್ತಾರ. ತಾವಂತೂ ಯಾವ ದಾನ ಧರ್ಮನೂ ಕೇಳಕ್ಕೆ ಹೋದ್ರು ಕೂಡ ಮನೆಗೆ ಯಾವುದೇ ಸಂಘ ಸಂಸ್ಥೆಯವರು ಇರಲಿ, ಯಾವುದೇ ದೇವಸ್ಥಾನ ಗುಡಿಯರು ಇರಲಿ, ನನಗಂತೂ ದಾನ ಕೊಟ್ಟರೆ ರೂಢಿ ಇಲ್ರಿಪ್ಪ, ಇಸ್ಕೊಂಡು ರೂಢಿ ಐತಿ, ಎಲ್ಲಿ ನಾ ದಾನ ಧರ್ಮ ಮಾಡಿಲ್ಲ, ನೀವು ಎಲ್ಲಾರು ಬೇಕಾದ್ರೆ ಬೇರೆ ಕಡೆ ಇದು ಮಾಡ್ಕೊರಿ, ನನ್ನ ಮಾತ್ರ ದಾನ ಧರ್ಮ ಕೇಳಬೇಡ್ರಿ ಅಂತಾರ.
ಹೆದ್ದಾರಿ ಒಳಗೆ ಸಾಕಷ್ಟು ಜನ ಸತ್ತರು, ಎಷ್ಟು ಜನ ಸತ್ತರು, ಎಷ್ಟು ಸಾಂತ್ವನ ಆಗಿದೆ, ಎಷ್ಟು ಜನರನ್ನು ಭೇಟಿಯಾಗಿ ಹೇಳಪ್ಪ ಜೋಶಿ ಅಂತ ನೀವು ಹೇಳ್ರಿ.
ಅಂಥ ಒಬ್ಬ ವ್ಯಕ್ತಿಗೆ, ಸುಳ್ಳು ಭರವಸೆ ಕೊಡ್ತಕ್ಕಂಥ ವ್ಯಕ್ತಿಗೆ ಯಾರು ಮತಗಳನ್ನು ಹಾಕಬಾರ್ದು.
ಆಯ್ತು, ನ್ಯಾಷನಲ್ ಹೈವೇದಾಗ.
ಇವ ಬಿ ಜೆ ಪಿಯ ಸುಳ್ಳು ಭರವಸೆಯ ಸರ್ದಾರ, ಇವನಿಗೆ ಯಾರು ಮತಗಳನ್ನು ಹಾಕಬಾರ್ದು. ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ರಿ. ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಮತ್ತು ಗೃಹಲಕ್ಷ್ಮಿಯನ್ನು ಕೂಡ ತಂದಿದ್ದಾರೆ. ಅದಕ್ಕೆ ತಾವು ಎಲ್ಲ ಮಹಿಳೆಯರು, ತಾಯಂದಿರು ಎಲ್ಲರೂ ಇವತ್ತು ಆ ಅಹಿಂದ ಜನ ಇರಲಿ, ಯಾರೇ ಅಯ್ಯ ದಲಿತ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಎಲ್ಲ ಜನ ವರ್ಗ ಇವತ್ತು ಅಸೂಟಿಯವರಿಗೆ, ವಿನೋದ್ ಅಸೂಟಿಯವರಿಗೆ ಮತಗಳನ್ನು ಹಾಕಬೇಕು. ಅವರನ್ನು ಪ್ರಚಂಡ ಬಹುಮತದಿಂದ ಒಂದು ಒಂದೂವರೆ ಲಕ್ಷದಿಂದ ಲೀಡ್ಲಿಂದ ಅವ್ರನ್ನ ಗೆಲ್ಲಿಸ್ಬೇಕು ಅಂತೇಳಿ ನಾನು ಮಹಾಜನತೆಯಲ್ಲಿ ಕೈ ಮುಗಿದು ವಿನಂತಿ ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಭೀಮ್.
ಇಲ್ಲಿವರೆಗೆ ನಡೆದಂಥ ರಾಷ್ಟ್ರೀಯ ಹೆದ್ದಾರಿ ಯೋಜನೆಯಲ್ಲಿ ಈ ಪ್ರಹ್ಲಾದ್ ಜೋಶಿಯವರು ಸುಳ್ಳು ಹೇಳ್ಕೊಂಡೇ ನಡೆದಿದ್ದಾರೆ. ಆದರೆ ಈ ರಾಷ್ಟ್ರೀಯ ಹೆದ್ದಾರಿಲಿ ಎಷ್ಟು ಜನ ಸತ್ತಿದಾರಲ್ಲ, ಅವರ ಮನೆಗೆ ಹೋಗಿ ಯಾರ ಮನೆಗೂ ಒಬ್ಬರ ಮನೆಗೆ ಸಾಂತ್ವನ ಹೇಳಿಲ್ಲ. ಇಂಥ ವ್ಯಕ್ತಿಗಳು ನಮ್ಮ ಶಿಗ್ಗಾಂವ್ ಸವಣೂರು ತಾಲೂಕಿಗೆ ಇಂಥವ್ರು ಬೇಕಾ ನಮಗೆ? ಇಂಥ ವ್ಯಕ್ತಿಗಳು ಏನಾರ ಕಂಡ್ರ ನೀವು ಅವರಿಗೆ ಮತ ನೀಡಬೇಡ್ರಿ. ಜನರ ಅಭಿಪ್ರಾಯ, ಜನರ ಸಂಪರ್ಕದಲ್ಲಿ ಇರೋರಿಗೆ ನೀವು ಓಟ್ ಹಾಕಿ ಅವ್ರನ್ನ ಗೆಲ್ಲಿಸ್ರಿ. ಯಾಕಂದ್ರೆ ವಿನೋದ್ ಅಸೂಟಿ ಅವರು ಅದ ಇದರಲ್ಲಿ ಬಹುಮತದಲ್ಲಿ ಇದ್ದಾರೆ, ಜನರ ವಿಶ್ವಾಸನ ತಗೊಂತಾರ. ಅವರಿಗೆ ನೀವು ಗೆಲ್ಲಿಸಿದ್ದಾದ್ರೆ ನೀವು ನಮ್ಮ ಶಿಗ್ಗಾಂವ್ ಸವಣೂರು ತಾಲೂಕು ಎಲ್ಲ ಜನರ ಮನಸ್ಸು ಗೆದ್ದಂಗೆ. ಅದಕ್ಕೆ ಜನರಲ್ಲಿ ನಾವು ಒಂದು ವಿನಂತಿ ಮಾಡ್ಕೊಳ್ತೀನಿ, ಈ ಬಾರಿ ಜೋಶಿಯವ್ರನ್ನ ಇಲ್ಲಿಂದ ಜೋಶಿ ಹಟಾವ್ ಕಾಂಗ್ರೆಸ್ ಬಚಾವ್ ಅನ್ನೋ ಒಂದು ಗೋಮಂತ್ರವನ್ನು ನಾ ಹೇಳ್ತೀನಿ. ದಯವಿಟ್ಟು ಅಸೂಟಿ ಅವ್ರನ್ನ ಗೆಲ್ಲಿಸ್ರಿ ಅಂತ ಕೈ ಮುಗಿದು ಕೇಳ್ತೀನಿ.